ಐತಿಹಾಸಿಕ ಕೆಲಗೇರಿ ಕೆರೆಗೆ ಭೇಟಿ ನೀಡಿದ ಹಿರಿಯ ಸಿವಿಲ್ ನ್ಯಾಯಾಧೀಶರು ಅಧಿಕಾರಿಗಳ ನಿರ್ಲಕ್ಷ್ಯ ನಡೆಗೆ ನ್ಯಾಯಾಧೀಶರ ಬೇಸರ. ಇತ್ತೀಚೆಗೆ ಕಳೆದ ಸುಮಾರು ಇಪ್ಪತ್ತು ದಿನಗಳ ಹಿಂದಷ್ಟೇ ಧಾರವಾಡ ಐತಿಹಾಸಿಕ ಕೆರೆಗಳಲ್ಲಿ ಒಂದಾದ ಕೆಲಗೇರಿ ಕೆರೆಗೆ ಉಪ ಲೋಕಾಯುಕ್ತರು ಭೇಟಿ ನೀಡಿ ಕೆರೆಯ ಸ್ವಚ್ಛತೆ ಸೇರಿ ಸುತ್ತಮುತ್ತ ಉತ್ತಮ ವಾತಾವರಣ ನಿರ್ಮಾಣಕ್ಕೆ ಅಧಿಕಾರಿಗಳಿಗೆ ಖಡಕ್ ಸೂಚನೆ ನೀಡಿದ ನಂತರ ಈಗ ಅದೇ ಕೆರೆಗೆ ಇಂದು ಧಾರವಾಡ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಅಧ್ಯಕ್ಷ ಮತ್ತು ಹಿರಿಯ ಸಿವಿಲ್ ನ್ಯಾಯಾಧೀಶರು ಭೇಟಿ ನೀಡಿ ಪರಿಶೀಲನೆ ಕೈಗೊಂಡು ಅಧಿಕಾರಿಗಳ ನಿರ್ಲಕ್ಷ್ಯ ನ್ಯಾಯಾಧೀಶರು ಬೇಸರಗೊಂಡು ಪ್ರಸಂಗ ನಡೆಯಿತು. ಇತ್ತೀಚೆಗೆ ಉಪಲೋಕಾಯುಕ್ತರು ಕೆರೆಯ ಸಂರಕ್ಷಣೆ ಜೊತೆಗೆ ಸಾರ್ವಜನಿಕರ ದೂರುಗಳು ಬಂದ ಹಿನ್ನೆಲೆಯಲ್ಲಿ ಕೆರೆಗೆ ಭೇಟಿ ನೀಡಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಸೇರಿ ಕೃಷಿ ವಿಶ್ವವಿದ್ಯಾಲಯ ಅಧಿಕಾರಿಗಳಿಗೆ ಕೆರೆ ಸ್ವಚ್ಛತೆಗೆ ಅಗತ್ಯ ಕ್ರಮ ಕೈಗೊಳ್ಳುವಂತೆ ಸೂಚಿಸಿ ಇಪ್ಪತ್ತು ದಿನಗಳ ಕಾಲಾವಧಿ ನೀಡಿದರು. ಈ ಹಿನ್ನೆಲೆಯಲ್ಲಿ ಧಾರವಾಡ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಅಧ್ಯಕ್ಷ ಮತ್ತು ಹಿರಿಯ ಸಿವಿಲ್ ನ್ಯಾಯಾಧೀಶರು ಪರಶುರಾಮ ಎಫ್ ದೊಡ್ಮನಿ ಭೇಟಿ ನೀಡಿ ವಾಸ್ತವತೆಯನ್ನ ಅರಿಯುವ ಕೆಲಸ ಮಾಡಿದ್ರು. ಕೆರೆಗೆ ಕೊಳಚೆ ನೀರು ಬರುವ ಕಾಲುವೆ ಸುತ್ತಮುತ್ತಲೂ ಬೆಳೆದ ನಿಂತ ಕಸಕಡ್ಡಿ, ನೀರಿನ ಕಳೆ ಸೇರಿ ಮದ್ಯದ ಬಾಟಲ್ಗಳನ್ನು ನೋಡಿದ ನ್ಯಾಯಾಧೀಶರು ಕೆರೆಯ ಸುತ್ತಮುತ್ತಲು ವಾತಾವರಣ ನೋಡಿ ಬೇಸರಗೊಂಡರು. ಉಪಲೋಕಾಯುಕ್ತರು ಸೂಚನೆಯ ನಂತರ ಕೆರೆಯ ಸುತ್ತಮುತ್ತಲಿನ ಕಸಕಡ್ಡಿ ತೆರವು ಪಾಲಿಕೆಯ ವ್ಯಾಪ್ತಿಗೆ ಬರಲಿದ್ದು, ಕೆರೆಯ ಒಳಾಂಗಣ ಸ್ವಚ್ಛತೆಯನ್ನು ಕೃಷಿ ವಿಶ್ವವಿದ್ಯಾಲಯ ಕ್ರಮ ಕೈಗೊಳ್ಳಬೇಕಿತ್ತು. ಆದರೆ ಇದುವರೆಗೂ ಸೂಚನೆ ಅನ್ವಯ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇನ್ನು ಇದೇ ವೇಳೆ ಮಾಧ್ಯಮಕ್ಕೆ ಪ್ರತಿಕ್ರಿಯಿಸಿದ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಅಧ್ಯಕ್ಷ ಮತ್ತು ಹಿರಿಯ ಸಿವಿಲ್ ನ್ಯಾಯಾಧೀಶರು ಪರಶುರಾಮ ಎಫ್ ದೊಡ್ಮನಿ ಅವರನ್ನ ಉಪಲೋಕಾಯುಕ್ತರು ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರಕ್ಕೆ ಕೆಲಗೇರಿ ಕೆರೆಯ ವಾಸ್ತವ ಕುರಿತು ಸಮಗ್ರ ವರದಿ ನೀಡಲು ತಿಳಿಸಿದರು. ಹಿನ್ನೆಲೆಯಲ್ಲಿ ಇಂದು ವಿಸಿಟ್ ಮಾಡಿ ನೋಡಿದ್ದೇವೆ. ಇಪ್ಪತ್ತು ದಿನಗಳ ಉಪಲೋಕಾಯುಕ್ತರು ಸಮಯ ಅವಕಾಶ ನೀಡಿದ್ರು. ಇಲ್ಲಿ ಅಧಿಕಾರಿಗಳು.
ಫಣೀಂದ್ರ ಸಾಹೇಬರು ಬಂದಿದ್ದರು. ಅವಾಗ ಎಲ್ಲ ಕೃಷಿ ವಿಶ್ವವಿದ್ಯಾಲಯದ ಅಧಿಕಾರಿಗಳು, ನಗ ಮಹಾನಗರ ಪಾಲಿಕೆಯ ಅಧಿಕಾರಿಗಳು ಮತ್ತು ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ಮತ್ತು ಬೇರೆ ಬೇರೆ ಇಲಾಖೆಯ ಅಧಿಕಾರಿಗಳೊಂದಿಗೆ ಇಲ್ಲೆಲ್ಲರೂ ನಾವೇನಂತ ಹೇಳಿದ್ರೆ ಸಾರ್ವಜನಿಕರು ಮತ್ತು ಈ ಫೋಕಸ್ ಅನ್ನೋ ಒಂದು ಸಂಸ್ಥೆ ಅವರೆಲ್ಲರೂ ಸೇರಿ ಇಲ್ಲಿ ವಿಸಿಟ್ ಮಾಡಿ ಇಲ್ಲಿರ್ತಕ್ಕಂಥ ಕಸಕಡ್ಡಿಗಳು ಸಾಕಷ್ಟು ಬೆಳೆದಿದ್ದು, ಇಲ್ಲಿ ಆಳದ ಆಳಕ್ಕಿಂತ ಎತ್ತರವಾಗಿ ಕಸಕಡ್ಡಿಗಳು ಬೆಳೆದು ಅವನ್ನೆಲ್ಲ ಸ್ವಚ್ಛ ಮಾಡಬೇಕು ಮತ್ತು ಕೆರೆಯಲ್ಲಿ ಬೆಳೆದಿರ್ತಕ್ಕಂಥ ವೀಡನ್ನು ತೆಗಿಬೇಕು ಅಂತೇಳಿ ನಾವೆಲ್ಲ ದ ಸಂಬಂಧಪಟ್ಟವರಿಗೆಲ್ಲ ಕೊಟ್ಟು ಹೋಗಿದ್ದು. ಇದು ದಾಖಲೆಗಳ ಪ್ರಕಾರ ಇಲ್ಲೆಲ್ಲ ಬದುವಿನಲ್ಲಿರ್ತಕ್ಕಂಥ ಕಸಗಡ್ಡಿಗಳನ್ನು ಮತ್ತೆ ತೆಗೆದು ಮತ್ತು ಅದನ್ನು ಸ್ವಚ್ಛವಾಗಿ ಮೇಂಟೈನ್ ಮಾಡ್ತಕ್ಕಂಥ ಕಾರ್ಪೊರೇಷನ್ ಜವಾಬ್ದಾರಿ. ಕೆರೆಯನ್ನು ತಂಪು ಸಂಪೂರ್ಣವಾಗಿ ಸ್ವಚ್ಛ ಇಡ್ತಕ್ಕಂಥ ಜವಾಬ್ದಾರಿ ಕೃಷಿ ಇಲಾಖೆದು. ಹಾಗಾಗಿ ಅದು ಆ ಥರ ಸೂಕ್ತವಾಗಿರ್ತಕ್ಕಂಥ ನಿರ್ದೇಶನ ಕೊಟ್ಟಿದ್ದರು. ಈಗ ಬಂದು ನೋಡಿದಾಗ ಇಲ್ಲಿ ಅವತ್ತು ಈ ಕಸಕಡ್ಡಿಗಳನ್ನು ಕಾರ್ಪೊರೇಷನ್ ತೆಗೆದು ಕಂಡು ಬರ್ತೈತಿ. ಬಟ್ ಅದು ಏನಂತಾರೆ, ಇನ್ನೂ ವೀಡಾದ್ರೂ ಹಾಗೆ ಹೇಳ್ಬೋದು ಕೆರೆಯಲ್ಲಿ ಇಪ್ಪತ್ತು ದಿವಸ ಟೈಮ್ ಕೊಟ್ಟಿದ್ರು ಗೌರವ ಉಪಲೋಕಾಯುಕ್ತ ಸಾಹೇಬರು. ಅದು ಇನ್ನಾದರೂ ವೀಡ್ ಹಾಗೆ ಇದೆ. ಅಂದರೆ ಕೃಷಿ ಇಲಾಖೆಯವರು, ಕೃಷಿ ವಿಶ್ವವಿದ್ಯಾಲಯದವರು ಇದ್ರ ಬಗ್ಗೆ ಯಾವುದೇ ಸೂಕ್ತವಾಗಿರ್ತಕ್ಕಂಥ ಕ್ರಮವನ್ನು ತಗೊಂಡಿಲ್ಲ ಅಂತ ಅದ್ರ ಮೇಲೆ ಕಂಡು ಬರ್ತೈತಿ. ಮತ್ತು ಅವರು ನಮಗೆ ಹೇಳಿದರು ಜಿಲ್ಲಾ
ಕ್ಲೀನ್ ಅಂದ್ರೆ ಹೆಂಗೆ ಸರ್? ನಾವು ಮೊನ್ನೆ ಬಂದಾಗ ಅದನ್ನು ನೋಡಿದ್ವಿ, ಜೆ ಸಿ ಬಿಯಿಂದ ಮುಂದೆ ದೂಡಿ ಬಿಡೋದು. ಇವರ ನಾಲಾ ಮುಚ್ಚರೆ ಅಲ್ಲ ಸರ್, ಅಲ್ಲ ಇವ್ರು ಕಾರ್ಪೊರೇಷನ್ ಅಂದ್ರೆ ನಾಲಾ ಮುಚ್ಚರೆ ಹೆಂಗೆ ಸರ್?
ಹಾಂ, ಅದ ಕ್ಲೀನ, ಅದ ಕ್ಲೀನ.
ಅದು ನಾಳೆ ಕೇಳಿದ್ರೆ ಏನಂದ್ರೆ ಗೊತ್ತೇನು, ಅದ್ರ ಆಮೇಲೆ ಕಸಕ್ಕೆ ಬೆಂಕಿ ಹಚ್ತಾರಂತ.
ಹಾಂ, ಅದೇ ಅದೇ ಇಂಥವೆಲ್ಲ ಹೇಳ್ತಾರೆ.
ಕಾರ್ಪೊರೇಷನ್ ಕಸ ಸುಡಬಾರ್ದು ಅಂತ ಹೇಳ್ತಾರೆ ಅವರು.